ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು Soukhya Gaonkar. valmiki ನಿಗಮದ ಹಗರಣ, ಈ ಕೇಸ್ನಲ್ಲಿ ED ಮತ್ತೊಂದು ಬಿಗ್ ಸ್ಟೆಪ್ ಅನ್ನು ತಗೊಂಡಿದೆ. ನಾಗೇಂದ್ರ ಆಪ್ತರಿಂದ ಹಣ ಮುಟ್ಟುಗೋಲು. ಅಸಲಿಗೆ ಎಲೆಕ್ಷನ್ಗಿದು ಬಳಕೆಯಾಗಿದೆ ಅನ್ನೋದ್ರ ಸುತ್ತನೇ ಅಲ್ವಾ ಗಂಭೀರ ವಿಚಾರ ಇರೋದು. ED ಆರೋಪಿಸಿರೋದು, ED ತನಗೆ ಸಾಕ್ಷಿಗಳು ಸಿಕ್ಕಿದೆ ಅಂತ ಹೇಳಿರೋದು. ಈಗ CBIಗೆ ಕೂಡ ಹೋಗಿದೆ. ಕೋರ್ಟ್ ಮೂಲಕ ಹೋರಾಟ ಮಾಡಿ ಬಿಜೆಪಿ ಈ ನಿಟ್ಟಿನಲ್ಲಿ ಗೆಲುವನ್ನು ಸಾಧಿಸಿದೆ. ಸೊ ಇನ್ವೆಸ್ಟಿಗೇಷನ್ ಪ್ರಾಸೆಸ್ ನಡೀತಾ ಇದೆ. ಇದರ ನಡುವೆ ಏನು ಡೆವಲಪ್ಮೆಂಟು ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸಿದ್ದರಾಮಯ್ಯ ಸರ್ಕಾರದ ಮೊದಲ ವಿಕೆಟ್ ಇದು. ನಾಗೇಂದ್ರ ರಾಜೀನಾಮೆಗೆ ಕಾರಣ ಆಯಿತು valmiki ನಿಗಮದ ಹಗರಣ. ಅಧಿಕಾರಿಯೊಬ್ಬರ ಆತ್ಮಹತ್ಯೆಯ ಮೂಲಕ ಬೆಳಕಿಗೆ ಬಂದಂತಹ ಪ್ರಕರಣ ಕೊನೆಗೆ ಯಾವ್ಯಾವ ಆಯಾಮ ಪಡ್ಕೊಂಡು ಮಿನಿಸ್ಟರ್ ಕುತ್ತಿಗೆಗೆ ಬಂತು. ರಾಜೀನಾಮೆ ಕೊಟ್ಟು ಅರೆಸ್ಟ್ ಆಗಿ ಮತ್ತೆ ರಿಲೀಸ್ ಆಗಿ ಈಗ CBIಗೂ ಕೂಡ ಹೋಗಿದೆ ಪ್ರಕರಣ ಅಲ್ವಾ. ಮಹರ್ಷಿ valmiki ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಎಂಬತ್ತೊಂಬತ್ತು ಪಾಯಿಂಟ್ ಆರು ಮೂರು ಕೋಟಿಯನ್ನು ಅಕ್ರಮವಾಗಿ ವರ್ಗಾವಣೆ ಮಾಡಿದ ಪ್ರಕರಣದಲ್ಲಿ ED ಈಗ ನಾಗೇಂದ್ರ ಅವರ ಆಪ್ತ ನೆಕ್ಕುಂಟಿ ನಾಗರಾಜ್ ಮತ್ತು ಇತರರಿಗೆ ಸೇರಿದ ಹತ್ತತ್ರ ಐದು ಕೋಟಿ ಮೌಲ್ಯದ ಸ್ಥಿರಾಸ್ತಿ ಮತ್ತು ಚರಾಸ್ತಿಗಳನ್ನು ಮುಟ್ಟುಗೋಲು ಹಾಕೊಂಡಿರೋದು. ಸೊ ED ಎಲ್ಲ ಆಯಾಮದಲ್ಲಿ ಜಾಲಾಡ್ತಿದೆ. ED ಹೇಳಿದ್ದೇನು, ಇದನ್ನು ಸ್ವತಃ ಇಡಿನೇ ಏನ್ ಪ್ರೆಸ್ ನೋಟ್ ರಿಲೀಸ್ ಮಾಡಿ ಮಾಹಿತಿ ಕೊಟ್ಟಿದೆ. ಮುಂಚೆ ED ಏನು ಹೇಳಿತ್ತು, ಏನೆಲ್ಲ ಅಂಶಗಳನ್ನು ಶೇರ್ ಮಾಡಿತ್ತು? ನಾಗೇಂದ್ರ ಪಿ ಎ ಅತ್ಯಾಪ್ತರ ಮೊಬೈಲಲ್ಲಿ ದುಡ್ಡು ಎಲ್ಲೆಲ್ಲಿಗೆ ಕಳಿಸ್ಕೊಡಾಗಿದೆ, ಬೂತ್ಗೆ ಒಂದೊಂದು ಬೂತ್ಗೆ ಎಷ್ಟೆಷ್ಟು, ಎಲ್ಲೆಲ್ಲಿಗೆ ಎಷ್ಟೆಷ್ಟು ಅನ್ನೋ complete details with photo details ಎಲ್ಲವನ್ನೂ ಕೂಡ ಫೋನ್ನಿಂದ ರಿಟ್ರೀವ್ ಮಾಡಿಕೊಳ್ಳಲಾಗಿತ್ತು. ತಮಗೆ ಸಾಕ್ಷಿ ಸಿಕ್ಕಿದೆ ಅಂತ ED ಹೇಳ್ಕೊಂಡಿದೆ ಅಲ್ವಾ. ಬೆಂಗಳೂರಿಗೂ ಹೋಗಿದೆ ಮತ್ತು ಬಳ್ಳಾರಿಯ ಎಲೆಕ್ಷನ್ಗೆ ಇಪ್ಪತ್ತು ಕೋಟಿ ಬಳಸಿಕೊಳ್ಳಲಾಗಿದೆ ನಿಗಮದ ದುಡ್ಡು ಅನ್ನೋದು ಬಹಳ ಗಂಭೀರವಾದ ಆರೋಪ. ಇದಕ್ಕೆ ಕೋರ್ಟ್ನಲ್ಲಿಯೂ ಪೂರಕವಾದ ಸಾಕ್ಷಿ ಕೊಟ್ಟು ED ಸಾಬೀತು ಮಾಡಿಬಿಟ್ರೆ ಸರ್ಕಾರಕ್ಕೆ ಮಹಾ ಮುಜುಗರ ಆಗುತ್ತೆ. ಮತ್ತೆ ಬಳ್ಳಾರಿ ಆ, ಏನು ಅಭ್ಯರ್ಥಿ ಆಯ್ಕೆಯಾಗಿರೋದು, ಅಲ್ಲಿ ಕಾಂಗ್ರೆಸ್ ಗೆದ್ದಿರೋದು, ಅದನ್ನ ಕೋರ್ಟಲ್ಲಿ ಚಾಲೆಂಜ್ ಮಾಡ್ಬೋದು. ಇದೇ ಆಧಾರದಲ್ಲಿ ಸಹಜವಾಗಿ ಕಾಂಗ್ರೆಸ್ಗೆ ಬಹುದೊಡ್ಡ ಮುಖಭಂಗ ಆಗುತ್ತೆ. ಎಲೆಕ್ಷನ್ ಅಕ್ರಮ, ಚುನಾವಣೆ ಮತಚೋರಿ ಅಂತೆಲ್ಲ ಹೋರಾಟ ಮಾಡ್ತಿರೋರ್ಗೆ ಈ ಕೇಸಲ್ಲಿ ಏನಾದರೂ ED ಸಾಬೀತು ಮಾಡಿಬಿಟ್ರೆ ಬಹುದೊಡ್ಡ ಹಿನ್ನಡೆ ಆಗತ್ತೆ. ಅದರಲ್ಲೂ ಕರ್ನಾಟಕಕ್ಕೆ ಬಂದು ಹೋರಾಟ ಮಾಡಿ ಬಂದು ಹೋಗಿರುವಂಥ ರಾಹುಲ್ ಗಾಂಧಿ ಅವ್ರಿಗೆ ಕೇಸ್ ನಡೀತಿದೆ. ಈಗ ನಾಗೇಂದ್ರ ಆಪ್ತರಿಂದ ನಾಲ್ಕು ಪಾಯಿಂಟ್ ಒಂಬತ್ತು ಐದು ಕೋಟಿ ಮೌಲ್ಯದ ಸ್ಥಿರಾಸ್ತಿ ಚರಾಸ್ತಿ ಮುಟ್ಗೋಲು ಹಾಕೊಂಡಿದೆ ED. ನಿಗಮದ ಹಣವನ್ನು ಅಕ್ರಮವಾಗಿ ವರ್ಗಾವಣೆ ಮಾಡುವಲ್ಲಿ ಭಾಗಿಯಾಗಿದ್ದ ಈ ನೆಕ್ಕುಂಟಿ ನಾಗರಾಜ್, ಚಂದ್ರಮೋಹನ್, ಕಿಶೋರ್ ಜಿ ಕಿಶೋರ್ ಕಿಶೋರ್ ರೆಡ್ಡಿ ಅಂತ, ಸತ್ಯನಾರಾಯಣ ಇವರಿಗೆ ಸೇರಿದ ಕೃಷಿ ಜಮೀನು, ವಾಣಿಜ್ಯ ನಿವೇಶನ, ಬ್ಯಾಂಕ್ ಖಾತೆಗಳಲ್ಲಿನ ಹಣವನ್ನ ಮುಟ್ಟುಗೋಲು ಹಾಕೊಳ್ಳಲಾಗಿದೆ ಅಂತ ED ಪ್ರಕಟಣೆಯಲ್ಲಿ ಗೊತ್ತಾಗಿದೆ. ಅಂದ್ರೆ ಆ ಹಣವನ್ನ ಏನೇನ್ ಮಾಡ್ಬಿಟ್ಟಿದ್ರು, ಕಾರ್ ತಗೊಂಡಿದ್ರು, ಯಾರೋ ಮದುವೆ ಆಗಿದ್ರು, ಇನ್ನೊಂದಾಗಿದ್ರು, ಬೇರೆ ಬೇರೆ ಕಡೆ ಚಿನ್ನ ಅದು ಇದು ಅಂತ ಇನ್ವೆಸ್ಟ್ ಮಾಡ್ಕೊಂಡು ಡೈವರ್ಟ್ ಮಾಡ್ಕೊಂಡಿದ್ರು ಸ್ವಲ್ಪ ಹಣವನ್ನು. ಇನ್ನಷ್ಟು ಹಣ ಎಲೆಕ್ಷನ್ಗೆ ಹೋಗಿತ್ತು, ತೆಲಂಗಾಣಕ್ಕೆ ಹೋಗಿತ್ತಾ, ಬೆಂಗಳೂರಿಗೆ ಬಂದಿತ್ತಾ, ಎಲ್ಲೆಲ್ಲಿ ಎಲೆಕ್ಷನ್ಗಳಿಗೆ ಬಳಕೆ ಆಗಿದೆ. ಮತ್ತು ED ಕೊಟ್ಟ ಲೆಕ್ಕದ ಪ್ರಕಾರ ಯಾವ್ಯಾವ ಬೂತ್ಗೆ ಇಂತಿಷ್ಟು ಕೋಟಿ ಅಂದರೆ ಒಂದು ಲೋಕಸಭಾ ಕ್ಷೇತ್ರ, ಇಷ್ಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಆ ವಿಧಾನಸಭಾ ಕ್ಷೇತ್ರಕ್ಕೆ ಎಲ್ಲೆಲ್ಲಿ ಕಾಂಗ್ರೆಸ್ ಪರ ವೋಟ್ ಬರುವಂಥ ಸಾಧ್ಯತೆ ಇದೆಯಲ್ವಾ, ಅಲ್ಲೆಲ್ಲ ಹಂಚಲಾಗಿತ್ತು, ಅಲ್ಲಷ್ಟೇ ಕಾನ್ಸಂಟ್ರೇಟ್ ಮಾಡಿ ಕಳಿಸಿಕೊಡ್ಲಾಗಿತ್ತು ಅನ್ನೋ ತನಕ ಆರೋಪಗಳನ್ನು ಕೇಳಿದ್ದೀವಿ ನಾವು. ED ಹೇಳ್ತಾ ಇರೋದು. ಸೊ ಅದು ಕೋರ್ಟಲ್ಲಿ ಸಾಬೀತಾಗುತ್ತಾ ಏನು ಅನ್ನೋದನ್ನ ಗಮನಿಸಿ ನೋಡ್ಬೇಕಲ್ವಾ. ಈ ಹೊತ್ತಲ್ಲಿ ಈಗ ಈ ಎಲ್ಲ ಬಗೆಯ ಆಸ್ತಿಗಳನ್ನ ಮುಟ್ಟುಗೋಲು ಹಾಕೊಂಡಿದೆ ಕೇಸ್ಗೆ ಸಂಬಂಧಪಟ್ಟಂತೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಬರುವಂತಹ ನಿಗಮದ ಹಣವನ್ನು ಹೈದರಾಬಾದ್ನಲ್ಲಿರುವ ಸಹಕಾರಿ ಬ್ಯಾಂಕ್ ಒಂದರ ಹದಿನೇಳು ಖಾತೆಗಳಿಗೆ ವರ್ಗಾವಣೆ ಮಾಡಿದ್ದು ನೆನಪಿರಬಹುದು ಈ ಪ್ರಕರಣ ನಿಮಗೆ. ಹದಿನೇಳು ಖಾತೆಗಳಿಗೆ ಅಕೌಂಟ್ ಸೃಷ್ಟಿ ಮಾಡಿ, ಅಲ್ಲಿ ಫೇಕ್ ಅಕೌಂಟ್ಗಳನ್ನು ಸೃಷ್ಟಿ ಮಾಡಿ ವರ್ಗಾವಣೆ ಮಾಡಿಕೊಳ್ಳಲಾಗಿತ್ತು. ನಿಗಮದ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಅವರು ಇಪ್ಪತ್ನಾಲ್ಕರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತಾರೆ. ನಿಗಮದ ಹಣ ದುರ್ಬಳಕೆ ಮಾಡಿಕೊಂಡಿರೋದ್ರ ಬಗ್ಗೆ ಆತ್ಮಹತ್ಯೆಗೆ ಮುನ್ನ ಬರೆದಿರುವಂತಹ ಪತ್ರದಲ್ಲಿ ಅಂಶ ಬಹಿರಂಗಗೊಳ್ಳುತ್ತೆ. ಅಂದ್ರೆ ತನ್ನ ಕುತ್ತಿಗೆಗೆ ಬರುತ್ತೆ, ನಮ್ಮ ಕುತ್ತಿಗೆ ಕೆಟ್ಟೋಗಿ ನೋಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಅವರು ಭಯಭೀತಗೊಂಡಿದ್ರು, ಅವರು ಬಲಿಯಾಯಿತು. ಕೊನೆಗೆ ಪ್ರತಿಪಕ್ಷಗಳ ಹೋರಾಟ ಜೋರಾಯಿತು, ಕಾನೂನು ಹೋರಾಟವೂ ಜೋರಾಯಿತು. ಅದು ಈ ಹಂತಕ್ಕೆ ಬಂದು ತಲುಪಿದೆ, E D C B I ತನಕ ಹೋಗಿ ತಲುಪಿದೆ. ಈಗ ರಾಜ್ಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡ್ತು. ಎಸ್ ಐ ಟಿಯಲ್ಲಿ ರಾಜಕಾರಣಿಗಳ ಪಾತ್ರನೇ ಇಲ್ಲ, ಅಧಿಕಾರಿಗಳು ಯಾರೋ ಏನೋ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರದ್ದೇ ಆದಂಥ ಆಯಾಮ ಸಿಕ್ಕಿದ್ರೆ, ED ತನಿಖೆಯಲ್ಲಿ ಅದಕ್ಕೆ ತದ್ವಿರುದ್ಧವಾದಂಥ ಆಯಾಮ ತೆರೆದುಕೊಂಡಿದೆ ಮತ್ತು ನಮಗೆಲ್ಲ ಸಾಕ್ಷಿ ಸಿಕ್ಕಿದೆ ಅಂತಾನೆ ಹೇಳ್ಕೊಂಡಿರೋದು ED. ಡಿಜಿಟಲ್ ಸಾಕ್ಷಿ ಸಿಕ್ಕಿದೆ, ಮೊಬೈಲ್ಗಳನ್ನ ನಾಶ ಮಾಡಿದ್ದಾರೆ. ಕೆಲವು ಮೊಬೈಲ್ ಪಾಪ ಅವ್ರ ಪ್ರಕಾರ ಡಿಲೀಟ್ ಮಾಡಿ ಎರೇಸ್ ಆಗಿ ಹೋಗಿದೆ ಡೇಟಾ ಅಂತ ಅಂದುಕೊಂಡಿದ್ರು, ಆದ್ರೆ ಅದರಿಂದನೂ ED ಮಾಹಿತಿಯನ್ನ ಹೊರಗಡೆ ತೆಗೆದಿದೆ. ಈ ಸತ್ಯನಾರಾಯಣ ಮತ್ತೆ ಈ ಪ್ರಕರಣದಲ್ಲಿ ಕೆಲವರು ಮಾಸ್ಟರ್ ಮೈಂಡ್ಗಳಿದ್ರಲ್ಲ, ಅವ್ರಿಗೆಲ್ಲ ಪಕ್ಕಾ ಮಾಹಿತಿ ಇದೆ, ನಾವು ಪೊಲೀಸರಿಗೆ ಇದನ್ನ ಹೇಳಬೇಕು, ನಮಗೆ ಭಯ ಇದೆ ಅಂತ ಅವರೇ ಹೇಳ್ಕೊಂಡಿದ್ದೆಲ್ಲ ಸುದ್ದಿ ಆಗಿತ್ತು. ಅಂದ್ರೆ ನನ್ನ ಫೋನನ್ನು ನಾಶಪಡಿಸುವಂತ ಸಾಧ್ಯತೆ ಇದೆ, ದಯವಿಟ್ಟು ನನ್ನ ಫೋನ್ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಸತ್ಯನಾರಾಯಣ ಮತ್ತು ಕೆಲವರೆಲ್ಲ ಹೇಳ್ಕೊಂಡಿದ್ರು ವಿಚಾರಣೆಯ ಸಂದರ್ಭದಲ್ಲಿ. ನಮಗೇನಾದ್ರೂ ಹೆಚ್ಚು ಕಡಿಮೆ ಆಗಬಹುದು ಈ ರೀತಿಯದ್ದೆಲ್ಲ ಸ್ಟೇಟ್ಮೆಂಟ್ಗಳು ಸದ್ದು ಮಾಡಿದ್ವು. ಈತ ಮಾಸ್ಟರ್ ಮೈಂಡು, ಬಟ್ ಕೊನೆಗೆ ತನ್ನ ಕುತ್ತಿಗೆಗೆ ಬಂತು ಅಂತ ತಪ್ಪಿಸ್ಕೊಳ್ಳೋದಕ್ಕೆ ಹೇಳ್ತಿದ್ದಾನ, ಏನು ಆತನ ಉದ್ದೇಶ ಅನ್ನೋದು ಗೊತ್ತಿರಲಿಲ್ಲ. ಈಗ ಅವರನ್ನೆಲ್ಲ ಜಾಲಾಡ್ತಾ ಇದೆ ED. ಸೊ ಅವ್ರಿಗೆ ಗೊತ್ತಿರೋ ಸೀಕ್ರೆಟ್ಸ್ ಏನು? ನಿಜಕ್ಕೂ ಇದು ಲೂಟಿ ಆಗಿರೋದು ಅಧಿಕಾರಿಗಳ ಮಿಸ್ಟೇಕ್ಸಿಂದ, ಎಲೆಕ್ಷನ್ಗೋಸ್ಕರವೇ ಈ ನಿಗಮದ ಹಣವನ್ನು ದೋಚಲಾಯ್ತಾ? ಯಾಕಂದ್ರೆ ಮೊದಲು ಸುಮಾರು ಸಲ ರಿಲೀಸೇ ಆಗಿರ್ಲಿಲ್ಲ, ಹಳೇದೆಲ್ಲ ಯೂಸ್ ಆಗಿರೋದಕ್ಕೆ ಅವರು ಕೊಡಬೇಕಾಗತ್ತೆ. ನಿಗಮ ಇಂತಿಂಥವ್ರಿಗೆ ಫಲಾನುಭವಿಗಳಿಗೆ ಕೊಟ್ಟಿದೆ, ಮೊದಲು ಫಂಡ್ ರಿಲೀಸ್ ಆಗಿದ್ದೆಲ್ಲ ಖರ್ಚಾಗಿದೆ ಅಂತ ಕ್ಲಿಯರೆನ್ಸ್ ನೋಟ್ ಕೊಡಬೇಕಾಗತ್ತೆ. ಅದಿಲ್ಲ ಅಂತ ಪೆಂಡಿಂಗಲ್ಲಿ ಇಟ್ಟಿತ್ತು, ಮೊದಲು ಹಣಕಾಸು ಇಲಾಖೆಯಿಂದ ರಿಲೀಸ್ ಆಗಿರಲಿಲ್ಲ. ಎಲೆಕ್ಷನ್ ಹತ್ರ ಬರ್ತಿರುವಾಗ ಏಕಾಏಕಿ ಎಲ್ಲ ದುಡ್ಡು ರಿಲೀಸ್ ಮಾಡಿಬಿಟ್ರು. ಮತ್ತು ಇದಕ್ಕೆ ಈ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಅನ್ನೋ ಆರೋಪ ಎಲ್ಲ ಕೇಳಿ ಬಂದಿದೆ ಅಲ್ವಾ. ಸೊ ಎಲೆಕ್ಷನ್ಗೆ ಕೋಟಿ ಕೋಟಿ ಸರ್ಕಾರ ಒಂದು ನಿಗಮದ ಒಂದು ಸಮುದಾಯದ ಅಭಿವೃದ್ಧಿಗೆ ಇಟ್ಟ ಹಣವನ್ನು ಬಳಸ್ಕೊಂಡಿದ್ದು ಸಾಬೀತಾಗ್ಬಿಟ್ರೆ ಅದು ಸರ್ಕಾರಕ್ಕೆ ಅತಿ ದೊಡ್ಡ ಆಘಾತ ಆಗತ್ತೆ. ಮತ್ತೆ ಆರ್ಥಿಕ ಇಲಾಖೆ ಯಾರ ಅಂಡರ್ ಬರುತ್ತಲ್ಲ, ಅಂದ್ರೆ ಮುಖ್ಯಮಂತ್ರಿಗಳು ನಿಭಾಯಿಸ್ತಿದ್ದಾರೆ, ಅವ್ರಿಗೂ ಇದು ಖಂಡಿತ ಕಂಟಕ ತರುತ್ತೆ ಅಂತಾನೆ ಕೇಂದ್ರದ ಸಚಿವರುಗಳ ತನಕ ಮಾತಾಡಿದ್ರು. ಇದು ಸಿದ್ದರಾಮಯ್ಯನವ್ರ ತನಕ ಹೋಗುತ್ತೆ, ನೋಡ್ತಾ ಇರಿ ಅಂತ. ಈ ಪ್ರಕರಣ ಮಧ್ಯದಲ್ಲಿ ಸ್ವಲ್ಪ ಸದ್ದಿಲ್ಲದಂಗಾಯ್ತು. ಆಮೇಲೆ ಬಿಜೆಪಿ ಹೈಕೋರ್ಟ್ಗೆ ಹೋಗಿ ಫೈಟ್ ಮಾಡಿ ಏನೇನು ಪೂರಕವಾದ ಸಾಕ್ಷಿಗಳಿವೆ, ಯಾಕಿದು ಸಿ ಬಿ ಐಗೆ ಹೋಗಬೇಕು, ಎಸ್ I ಟಿಯಲ್ಲಿ ಏನಾಗಿದೆ ಅಂತೆಲ್ಲ ಫೈಟ್ ಮಾಡಿ ಈಗ ಅದು ಸಿ ಬಿ ಐಗೆ ಹೋಗಿದೆ. ಈ ಹೊತ್ತಲ್ಲಿ ED ಮತ್ತೊಂದು ಸ್ಟೆಪ್ ಅನ್ನ ತಗೊಂಡಿರೋದು ಮುಟ್ಟುಗೋಲು ಹಾಕೊಳ್ಳುವ ಮೂಲಕ. ಈಗ E D C B I F I R ಆಧಾರದಲ್ಲಿ ತನಿಖೆ ನಡೆಸಿದೆ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವರಾಗಿದ್ದ B Nagendra ಅವರ ಅಣತಿಯಂತೆಯೇ ಅಕ್ರಮ ನಡೆದಿದೆ, ಅಂದ್ರೆ ಅವರ ಇನ್ಸ್ಟ್ರಕ್ಷನ್ ಮೇರೆಗೆ ನಡೆದಿದೆ ಅನ್ನೋದನ್ನ ಅವ್ರು ಹೇಳ್ತಿರೋದು ED ಅವರು. ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಇಪ್ಪತ್ತು ಕೋಟಿ ಬಳಸಿಕೊಳ್ಳಲಾಗಿದೆ ಅಂತ ಏನು ಹೇಳಿದಾರಲ್ಲ, ಅದಕ್ಕೆ ಪೂರಕವಾದ ಸಾಕ್ಷಿಗಳನ್ನ ಮತ್ತಷ್ಟು ಸ್ಟ್ರಾಂಗ್ ಆಗಿ ED ಈಗ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದು, ಕುತ್ತಿಗೆಗೆ ಬರಲಿದೆಯಾ, ಕೈಗೆ ಇದು ದೊಡ್ಡ ಸಂಕಷ್ಟವನ್ನ ತಂದಿಡಲಿದೆಯಾ ಅನ್ನೋದನ್ನ ಕಾದು ನೋಡ್ಬೇಕು. ಈಗ ಮೂಡಾ ಕೇಸು, valmiki ನಿಗಮದ ಕೇಸು ಒಟ್ಟೊಟ್ಟಿಗೆ ತೆರೆದುಕೊಂಡ್ವು. ಸಿದ್ದರಾಮಯ್ಯನವ್ರ ಕುತ್ತಿಗೆಗೆ ಬಂತು ಮೂಡಾ ಕೇಸು. ಆದ್ರೆ ಆ ಕೇಸ್ನಲ್ಲಿ ಹೇಗೋ ಈಗ ಸದ್ಯಕ್ಕಂತೂ ಅವ್ರಿಗೆ ಏನು ಟೆನ್ಷನ್ ಇದ್ದಂಗೆ ಕಾಣಿಸ್ತಾ ಇಲ್ಲ. ಆದರೆ valmiki ನಿಗಮದ ಕೇಸು ಸೀರಿಯಸ್ ಆಗಿಬಿಟ್ಟಿದೆ. ಯಾಕಂದ್ರೆ ಹಣ ವರ್ಗಾವಣೆ ಆಗಿರೋದ್ರಿಂದ ಅಕೌಂಟ್ ಟು ಅಕೌಂಟ್ ಫೇಕ್ ಅಕೌಂಟ್ಗಳನ್ನು ಸೃಷ್ಟಿ ಮಾಡಿ ಹಣ ವರ್ಗಾವಣೆ ಆಗಿದೆ. ಅದಾದ ಮೇಲೆ ಸುಮಾರು ಜನ ಆಪ್ತರ ಮೇಲೆ ಬಳ್ಳಾರಿ ಸುತ್ತಮುತ್ತಲಿನ ಶಾಸಕರುಗಳಿಗೂ ಕೂಡ ED ರೇಡ್ ಬಿಸಿ ತಟ್ತು ಇತ್ತೀಚೆಗಷ್ಟೇ. ಸೊ ಬಹಳ ಆಳವಾಗಿ ಅಗಿತಿದ್ದು, ಯಾವುದೇ ಕ್ಷಣದಲ್ಲಿ E D C B I ಈ ಕೇಸ್ನಲ್ಲಿ ದೊಡ್ಡ ದೊಡ್ಡವರನ್ನೇ ಲಾಕ್ ಮಾಡಬಹುದು. ನಾಗೇಂದ್ರ ಅವರು ಜೈಲಿಗೆ ಹೋಗಿ ಬಂದ ಮೇಲೆ ಏನು ಹೇಳಿದ್ರು, ನನಗೆ ಸಿದ್ದರಾಮಯ್ಯನವ್ರ ಹೆಸರು ಹೇಳಿ ಅಂತ ಒತ್ತಾಯ ಮಾಡ್ತಿದ್ದಾರೆ, ಕೇಂದ್ರ ಸರ್ಕಾರದ ಹುನ್ನಾರ ಇದು, ಸಿದ್ದರಾಮಯ್ಯ dkshivakumar ಅವರ ಹೆಸರು ಹೇಳಿಸೋದಕ್ಕೆ ಬಾಯಿ ಬಿಡಿಸೋದಕ್ಕೆ ಟಾರ್ಚರ್ ಕೊಡ್ತಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ರು. ಸೊ ED Nagendra ಅವರ ಬಾಯಿಯಲ್ಲಿ ಒತ್ತಾಯಪೂರ್ವಕವಾಗಿ ಮುಖ್ಯಮಂತ್ರಿ ಹೆಸರು ಹೇಳಿ ಸಿಕ್ಕಾಕ್ಸಕ್ ನೋಡ್ತಿದೆ ಅನ್ನೋದು ಆರೋಪ. ಆ ರೀತಿ ಕಾಂಗ್ರೆಸ್ ಈಗ ಕೇಂದ್ರ ಸರ್ಕಾರದತ್ತ ಬೊಟ್ಟು ಮಾಡ್ತಿರುವ ಹೊತ್ತಲ್ಲಿ ED ಎಸ್ಟಾಬ್ಲಿಷ್ ಮಾಡೋದಕ್ಕೆ ಹೊರಟಿರೋ ಸಾಕ್ಷಿಗಳು ಯಾರ್ಯಾರಿಗೆ ಸಂಕಷ್ಟ ತಂದಿಡತ್ತೆ ನೋಡ್ಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.